ನಮಸ್ತೆ ವೀಕ್ಷಕರೇ, ನಾನು ರೇಖಾ, ಬ್ಯಾಂಗ್ಳೂರ್ ಮಧು sewing machine ಮಾತಾಡ್ತಾ ಇರೋದು. ನಾವೀಗಿರೋದು ಉಡುಪಿ ಬ್ರಹ್ಮಾವರ ಹತ್ರ ರಂಗನಕೆರೆ ಅಂತ ಬಾರ್ಕೂರ್ ಹತ್ರ. ಇಲ್ಲಿ ಇರೋದು ಶ್ಯಾಮ್ ಸರ್ ಮತ್ತು ಶಶಿಕಲಾ ಮೇಡಮು. ಇವರು ಮುಂಚೆ ಕಿರಾಣಿ ಅಂಗಡಿ ಇದೆ, ಆ್ಯಕ್ಚುಲಿ ಇವಾಗಲೂ ಇದೆ ಅವ್ರದ್ದು ಕಿರಾಣಿ ಅಂಗಡಿ, ತುಂಬ ಚೆನ್ನಾಗಿ ನಡೀತಾ ಇದೆ. ಇವ್ರ ಊರಲ್ಲಿ ಅವ್ರದ್ದು ತುಂಬ ಫೇಮಸ್ ಅಂಗಡಿ. ಅದ್ರ ಜೊತೆ ಇನ್ನೇನಾದರೂ ಅಪ್ಡೇಟ್ ಮಾಡಬೇಕು, business ಸ್ಟಾರ್ಟಪ್ ಮಾಡಬೇಕು ಅಂತ ನಮ್ಮ HSW 5G machine ತೊಗೊಂಡಿದ್ದಾರೆ. ಅದರಲ್ಲೂ ತುಂಬ ಫ್ಯಾಮಿಲಿ ಸಪೋರ್ಟು ಇದೆ ಅವ್ರಿಗೆ, ಆಮೇಲೆ ಅವ್ರ ಬ್ರದರ್ ಸಪೋರ್ಟು ಇದೆ. ಸ್ವಲ್ಪ ಫೈನಾನ್ಸಲ್ಲೂ ಅವರು ಸ್ವಲ್ಪ ಅಮೌಂಟ್ ತೊಗೊಂಡು ಅವರು business ಸ್ಟಾರ್ಟಪ್ ಮಾಡಿದ್ದಾರೆ. ಸೊ ತುಂಬ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಸೊ ಅವ್ರ ಬಗ್ಗೆ ತಿಳಿಸ್ಕೊಡ್ತೀನಿ, ಬನ್ನಿ.
ಇದೇ ಕಾಣಿ ನಮ್ದು HSW 5G mission.
ಕಷ್ಟದಲ್ಲಿ ತಂಗಡದ್ದ, ಈಗ ಸುಖ ಸಿಕ್ಕಿತ್ತು.
ಹಾ, ಬೇರೆಲ್ಲೂ ತಕೊಂಬೇಡಿ, ನಮ್ದು ಮಧು sewing ಮಿಷನ್ ಇತ್ತಲ್ಲ ಬೆಂಗಳೂರೆಲ್ಲ, ಅವ್ರ ಹತ್ರನೇ ತಕೊಂಡಿ, ಅವ್ರು ಒಳ್ಳೆ ಸರ್ವಿಸ್ ಕೊಡ್ತಾರೆ. ಮತ್ತೇನಾದ್ರು ನಮ್ಗೆ ಈಗ ಡಿಸೈನ್ ಆಗಲ್ಲ ತಪ್ಪಾಯ್ತು, ಮಿಷನ್ ಆಗಲ್ಲ ಕರೆಕ್ಟ್ ಇಲ್ಲ ಅಂದ್ರೆ ಅವ್ರ ಹತ್ರ ಕಾಲ್ ಮಾಡಿ ಕೇಂದ್ರ ಕೂಡ ಅವ್ರ ರೆಸ್ಪಾನ್ಸ್ ಮಾಡ್ತಾರೆ. ಹಾ ಕಾಣಿ, ಮತ್ತೆ ನಮ್ದು ಸುಮಾರು ಒಳಗಿತ್ತು ಹಳ್ಳಿ ಇದೆ, ಪ್ಯಾಟಿಗಿಂತ ಸುಮಾರು ಒಳಗಿತ್ತು, ಆದ್ರೂ ನಂಗೆ ಸುಮಾರು ಡಿಸೈನ್ ಎಲ್ಲ ಒಳ್ಳೆ ಬಂದು ನಾನು ಹೊಲ್ದು ಕೊಡ್ತಾ ಇದ್ದೆ. ನೀವು ಒಂದು ತಕಣಿ. ಹಾಯ್, ನಾನು ಶಶಿಕಲಾ, ನನ್ನ ಗಂಡ ಶ್ಯಾಮ್ ಅಂತ, ನಮ್ದಿದು ಬಾರ್ಕೂರು ರಂಗನಕೆರೆ ಉಡುಪಿಯಿಂದ.
ಹಾಯ್, ನಾ ಮೊದಲು ಹೋಟ್ಲಲ್ಲಿ ಕೆಲಸ ಮಾಡ್ಕೊಂಡಿದ್ದೆ. ಹಾಗೆ ಒಂದು ಗಾಡಿ ಹಾಕಿದೆ, ಗಾಡಿಯಲ್ಲಿ ಸ್ವಲ್ಪ ಲಾಸ್ ಆಯಿತು. ಹಾಗೆ ಮತ್ತೆ ಪುನಃ ಹೋಟ್ಲಲ್ಲಿ ಸೇರಿ ಈಗ ಕಡೆಗೆ ಇನ್ನೇನು ಮಾಡೋದಂತೇಳಿ ಒಂದು ಬಂದು ಊರಲ್ಲಿ ಒಂದು ರೇಷನ್ ಅಂಗಡಿ ಹಾಕಿದೆ. ಹಾಗೆ ರೇಷನ್ ಅಂಗಡಿ ಒಂದು 13 ವರ್ಷದಿಂದ ಮಾಡ್ತಾ ಇದ್ದೀವಿ, ನಡ್ಸ್ಕೊಂಡು ಹೋಗ್ತಾ ಇದ್ದೆ. ಹಾಗೆ ಹೀಗೆ ಕೂತ್ಕೊಂಡು ಫೋನ್ ಹಿಂಗೆ ನೋಡ್ತಾ ಇರುವಾಗ
ಇರಿ ಇರಿ ನಾನು ಹೇಳ್ತೆ. ಫೋನ್ ನೋಡ್ತಿರುವಾಗ ಯೂಟ್ಯೂಬಲ್ಲಿ ಮಧು ಮಿಷನ್ ಅವ್ರದ್ದು ರೇಖಾ ಮೇಡಮ್ ಅವ್ರು ಮಾತಾಡೋದು ನೋಡಿದೆ HSW ಬಗ್ಗೆ, ಖುಷಿ ಆಯ್ತು. ಅದು ಇವ್ರ ಹತ್ರ ಕೇಳಿದೆ, ಮಾಡುವ ತಗೊಳ್ಳುವ ಮಿಷನ್ ಅಂತ. ಕಡೆಗೆ ಒಂದು ದಿವಸ ಇಬ್ಬರು ಹೋಗಿ ನೋಡ್ಕೊಂಡು ಬಂತು. ಅಲ್ಲಿ ಮೇಡಮ್ ಚಂದ ಮಾತಾಡಿದ್ರು. ಮೇಡಮ್ ಹಸ್ಬೆಂಡು ಹಾಗೆ ತುಂಬ ಚೆನ್ನಾಗಿ ಮಾತಾಡಿದ್ರು. ಅವ್ರು ಮಣಿಪಾಲದಲ್ಲಿ ಓದ್ತಿದ್ರಂತೆ, ಅದೆಲ್ಲ ಹೇಳಿದರು, ಒಳ್ಳೆ ಖುಷಿ ಆಯ್ತು. ಮತ್ತು ಆಮೇಲೆ ಮಿಷನ್ ಬಗ್ಗೆನೂ ತುಂಬ ಒಳ್ಳೆ ಹೇಳಿದರು. ಆಮೇಲೆ ಮಿಷನ್ ನಾವು ಮಾತಾಡ್ಕೊಂಡು ಬಂದು ತಗೊಂತು. ಮತ್ತು ಈಗ ಯಾವಾಗ ಅವ್ರು ಕಾಲ್ ಮಾಡಿದ್ರು ಕರೆಕ್ಟಾಗಿ ನಮ್ಗೆ ಏನು ಬೇಕು ಅದನ್ನು ಕರೆಕ್ಟಾಗಿ ಹೇಳ್ತಾ ಇರ್ತಾರೆ. ಅದೆಲ್ಲ ಒಂಥರ ಖುಷಿ ಆಗುತ್ತೆ. ಬೆಂಗಳೂರಲ್ಲಿ ಮಧು sewing ಮಿಷನ್ ನೋಡ್ಕೊಂಡು ಬಂತಲ್ಲ, ಆಮೇಲೆ ಅದು ತುಂಬ ಖುಷಿ ಆಯಿತು. ಮತ್ತು ದುಡ್ಡು ಬೇಕಿತ್ತಲ್ಲ, ಎಂತ ಮಾಡೋದು? ಆಮೇಲೆ ಇವ್ರ ಹತ್ರ ಮಾತಾಡಿದೆ. ಆಮೇಲೆ ಇವರು
ಹಾಗೆ ನಾನು ಸ್ವಲ್ಪ ಲೋನ್ ಮಾಡಿ ಮತ್ತು ನನ್ನ ತಮ್ಮ ಮತ್ತು ಅಣ್ಣನ ಹತ್ರ ಸ್ವಲ್ಪ ದುಡ್ಡೆಲ್ಲ ಅಡ್ಜಸ್ಟ್ ಮಾಡಿ ಹಾಗೆ ಅವರಿಗೆ ದುಡ್ಡು ಹಾಕಿ
ಅದು ಹಾಕ್ಲಿಕ್ಕೆ ಹೇಳಿದ್ರು. ಮತ್ತೆ ನೀವು ಪದೇ ಪದೇ ಬರುದು ಬೇಡ, ಪಾಪ ಅವರು ಅದನ್ನು ನೀವು ತುಂಬ ದೂರದಿಂದ ಬರುದಲ್ಲ, ಅದಕ್ಕೆ ಬೇಡ, ನಾವು ಫೋನಿಗೆ ಇದು ಮೊಬೈಲ್ ಬ್ಯಾಂಕಿಂದನೇ ಹಾಕಿ ನಾವು ಮಿಷನ್ ಕಳಿಸಿ ಕೊಡತ್ತಂತ ಹೇಳಿದ್ರು.
ಹೇಳಿದರು. ಹೌದು, ಹಾಕಿ
ಆಮೇಲೆ ನಾವು ಇಲ್ಲಿಂದ ದುಡ್ಡು ಅಮೌಂಟ್ ಹಾಕಿತ್ತು ಅವರಿಗೆ.
ಬ್ಯಾಂಕ್
ಆಮೇಲೆ ಅವ್ರು ಕಳಿಸಿ ಕೊಟ್ಟಿದ್ರು. ಮಿಷನ್ ತಕೊಂಡ್ ಬಂದ್ರಲ್ಲ, ಭಾರಿ ಖುಷಿ ಆಯ್ತು. ಖುಷಿಯವ್ರ ಕೂಡಲೇ ಪಟ್ಟ ಅಪ್ಪಂಗೆ, ಅಮ್ಮಂಗೆ, ತಂಗಿಗೆ ಮತ್ತು ಮಾವನ ಮಗಳಿಗೆ ಅವರಿಗೆಲ್ಲ ಕಾಲ್ ಮಾಡಿ ಹೇಳಿದ್ವಿ. ಭಾರಿ ಖುಷಿ ಆಯ್ತಂದ್ರೆ ಅಷ್ಟಿಷ್ಟ ಅಲ್ಲ.
ಅವಳಿಗೆ ಮಿಷನ್ ಬಂತಂದೇಳಿ ಒಂದು ಖುಷಿ ಆಯ್ತು. ನನಗೆ ಇದು ಇಷ್ಟಪಂಗೆ ಸಾಲ ಆಯ್ತಲ್ಲ ಅಂದೇಳಿ ಒಂದು ತಲೆ ಬಿಸಿ, ಇನ್ನು ಸಾಲ ಹೆಂಗೆ ತೀರ್ಸೋದಂದು ಯೋಚನೆ ಮಾಡ್ತಾ ಇದ್ದೆ.
ಖುಷಿ ಎಲ್ಲಿರುತ್ತೋ ಅಲ್ಲಿ ದುಃಖ ಇದ್ದೇ ಇರತ್ತೆ, ದುಃಖ ಎಲ್ಲಿರುತ್ತೋ ಖುಷಿ ಬಂದೇ ಬತ್. ಹಾಗೆ ನಂಗೂ ಒಂದ್ಸಲ ಟೆನ್ಷನ್ ಆಯ್ಕೊಂಡಿತ್ತು. ಯಾಕಂದ್ರೆ ಆ ಮಿಷನ್ ತಕ ಬಂದ್ರೆ ಅಂಗಡಿಯಲ್ಲಿ ಕೊಡೋಕತ್ತೋ ಇಲ್ಲಿ ಒಂದೆಲ್ಲ ತಲೆ ವಿಷಯ ಇದ್ದಿತ್ತು. ಆದ್ರೆ ಅದು ಎಂತ ತಲೆ ವಿಷಯ ಇಲ್ಲ, ಅಲ್ಲಿ ಹಾಯ್ಕೊಂಡು ಇಲ್ಲಿ ಹ್ಯಾಂಗೋ ಗಿರಾಕಿ ಕೊಡ್ಲಕ್.
ಹೊಲ್ಗಿ ಗಿಲ್ಗಿ ಏನು ಬರ್ತಿಲ್ಲ, ಆದ್ರೂ ನಾನು ಇಲ್ಲಿ ಗಿರಾಕಿ ಕೊಟ್ಕೊಂಡು ಅಲ್ಲಿ ಹೊಲ್ಗಿನೂ ಅದು ಕಾಣ್ತಾ ಇರ್ತೀನಿ ನಾನು.
ನಾನು ಆ ಮಿಷನ್ ಎಲ್ಲ ಡಿಸೈನ್ ಎಲ್ಲ ಹಾಕಿ ಸುಮಾರು ಜನಕ್ಕೆ ಕೊಟ್ಟಿದ್ದೆ. ಅವರೆಲ್ಲ ಭಾರಿ ಚಂದ ಇತ್ತು, ಒಳ್ಳೆ ಫಿನಿಶಿಂಗ್ ಇತ್ತಲ್ಲ ಅಂತ ಹೇಳಿದ್ರು. ಭಾರಿ ಖುಷಿ ಆಯ್ತು ನಂಗೆ. ಕಡೆಗೆ ನಾನು ಹೊರಗಡೆಯಿಂದ ದೂರ ದೂರಿಂದೆಲ್ಲ ತಂದು ಹೊಲ್ದು ಕೊಡ್ತಿದ್ದೆ. ಟೈಲರ್ ಎಲ್ಲ ನಂಗೆ ಕೊಡ್ತಾ ಇದ್ರು. ಈಗ ನಂಗೆ ಭಾರಿ ಖುಷಿ ಆಯ್ತು.
ಅದರ ಹೊಲಿಗೆಯಿಂದ ದುಡ್ಡು ಬಪ್ಪುದೇ ನಮ್ಗೆ ಭಾರಿ ಖುಷಿ ಈಗ. ಅದರಿಂದ ನಂದು ತಮ್ಮಂದು ಅಣ್ಣಂದು ಸಾಲ ಎಲ್ಲ ತೀರ್ಸಿದ್ದೆ. ಮತ್ತು ಸ್ವಲ್ಪ ಬ್ಯಾಂಕಿದು ಒಂದಿತ್ತು, ಬ್ಯಾಂಕ್ ಸಾಲ ಎಲ್ಲ ತೀರಿ ಆದ್ಮೇಲೆ ಇನ್ನೊಂದು HSW 5G mission ತಗೊಂಡು ಮುಂದುವರ್ಸು ಅಂತ ಹೇಳಿ ಇತ್ತು.
ಅದನ್ನು ಇನ್ನು ಮಧು sewing ಮಿಷನ್ ಹತ್ರನೇ ತಕೊಂಡ್ ಕಂದ್ಕೊಂಡಿತ್ತು. ಎಂತಕಂದ್ರೆ ಅವ್ರು ಒಳ್ಳೆ ಸರ್ವಿಸ್ ಕೊಡ್ತಾರ, ಭಾರಿ ಖುಷಿ ಆತ್ತೆ. ಹಾಯ್, embroidery ಡಿಸೈನ್ ಇದು ನಂಗೆ ಕೊಡಿನಿ, ನಾನು ಲೈಕ್ ಮಾಡಿ ಸ್ಟಿಚ್ ಮಾಡಿ ಕೊಡ್ತೆ, ಕಡಿಮೆ ರೇಟಲ್ಲೂ ಮಾಡಿ ಕೊಡ್ತೆ. ನಮ್ದು ಊರ್ಗ್ ಹೋಯ್ತಲ್ಲ ಬಾರ್ಕೂರು ರಂಗನಕೆರೆ.
HSW machinery ನನ್ನ ಕಡೆಯಿಂದ thanks ಆಯಿತಾ.
ಹಾ, ಹಾಗೆ ಮಧು sewing ಮಿಷನರಿಗೆ ಹೇಳುದು ಬೇಡ್ದ, ನನ್ನ ಕಡೆಯಿಂದ ನಮ್ಮಿಬ್ಬರ ಕಡೆಯಿಂದ ತುಂಬಾ ತುಂಬಾ thanks.
Madhu sewing machine ಅವರು ನಮಗೆ ಒಂದು ಗಿಫ್ಟ್ ಕೊಟ್ಟಿದ್ದಾರೆ, thanks.
ಹಾ, ಹಾಗೆ ನಂಗೊಂದು ಸೀರೆಯೂ ಕೊಟ್ಟಿದ್ದು, ಭಾರಿ ಚಂದ ಇತ್ತು. ನಾ ಇದಕ್ಕೊಂದು ಚಂದ ಡಿಸೈನ್ ಮಾಡಿ ಹಾಯ್ಕಂತೆ.